ರೀಲ್ಸ್ ಮಾಡಿದಿರಲ್ಲ, ಯಾವ್ದಾದ್ರು ಸೆಲೆಬ್ರಿಟಿಗೆ ರೀಚ್ ಆಗಿದೆಯಾ? ಅವ್ರೇನಾದ್ರು ಮೆಸೇಜ್ ಮಾಡಿದಾರಾ?
ಇಲ್ಲ, ಯಾರೂ ಮಾಡಲಿಲ್ಲ.
ಆಫರ್ ಬಂದಿದ್ಯಾ ಹೋಗ್ಲಿ?
ಆಫರ್ ಬಂದಿದೆ.
ಓಕೆ, ಯಾರ ಸಿನಿಮಾಕ್ಕೆ ಆಫರ್ ಬಂದಿದೆ? ಯಾವ ಥರ ನಿಮ್ಗೇನಾದ್ರು ಸಿನಿಮಾ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದೆಯಾ?
ಹೌದು, ನನಗೆ ಚಿಕ್ಕ ವಯಸ್ಸಿಂದನೂ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕು ಅಂತ ತುಂಬಾ ಆಸೆ ಇದೆ.
ಹ್ಮ್.
ಆ, ಹಂಗಾಗಿ ಇದೇ ಇದೇ ರೀತಿ ರೀಲ್ಸ್ ಮಾಡೋದ್ರ ಮುಖಾಂತರನೇ ನನಗೆ ಒಂದು ಸಿನಿಮಾ ಆಫರ್ ಕೂಡ ಬಂದಿದೆ. ಆ್ಯಂಡ್ ಅದರಲ್ಲಿ ನಾನು ಆ್ಯಕ್ಟ್ ಕೂಡ ಮಾಡಿದ್ದೀನಿ ಆ್ಯಸ್ ಅ ಫ್ರೆಂಡ್ ರೋಲ್ ಆಗಿ. ಆ, ಅದಿನ್ನೂ ಬಿಡುಗಡೆ ಆಗೋ ಇದರಲ್ಲಿದೆ.
ಹ್ಮ್.
ವಿತಿನ್ ಒನ್ ಮಂತಲ್ಲಿ ಬಿಡುಗಡೆ ಆಗ್ಬೋದು. ಸೊ ಕನಸೊಂದು ಶುರುವಾಗಿದೆ ಅಂತ ನನ್ನ ಮೂವಿ ನೇಮ್.
ಈ ಮೂವಿ ಓಕೆ, ಈ ರೀಲ್ಸ್ ಹುಚ್ಚ ಹೆಂಗ್ ಹಿಡ್ದಿದ್ದು ಅಂತ?
ಅಂದರೆ ಮುಂಚೆ ಟಿಕ್ಟಾಕ್ ಅಂತ ಬರ್ತಿತ್ತಲ್ವಾ, ಸೊ ಟಿಕ್ಟಾಕಿಂದನೂ ನನಗೆ ರೀಲ್ಸ್ ಮಾಡಿ ಆ, ಈ ಥರ ಲಿಪ್ ಸಿಂಕ್ ಮಾಡೋದು ಅಥವಾ ಕನ್ನಡಿ ಮುಂದೆ ನಿಂತ್ಕೊಂಡು ಎಕ್ಸ್ಪ್ರೆಷನ್ಸ್ ಕೊಡೋದು, ಆ್ಯಕ್ಟ್ ಮಾಡೋದು, ಅಥವಾ ಸ್ಕೂಲ್ ಅಥವಾ ಕಾಲೇಜಲ್ಲಿ ನಾನು ಕಾಂಪಿಟೇಷನ್ಸ್ಗೆ ಇದು ಮಾಡೋದು, ಆಯ್ಕೆ ಮಾಡ್ಕೊಳ್ಳೋದು ಎಲ್ಲ ನನಗೆ ತುಂಬ ಇಂಟ್ರೆಸ್ಟ್ ಇತ್ತು ಆವಾಗಿದ್ದನು.
ಹ್ಮ್. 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 ಹ್ಮ್.
ಸೊ ಹಂಗಾಗಿ ರೀಲ್ಸ್ ಸ್ಟಾರ್ಟ್ ಮಾಡಿದೆ ನಾನು.
ರೀಲ್ಸ್ ಏನೋ ಸ್ಟಾರ್ಟ್ ಮಾಡಿದ್ರಿ, ಬಟ್ ಯಾವುದೇ ಪೇರೆಂಟ್ಸ್ ಆದ್ರೂ ಸಹ ಸ್ವಲ್ಪ ಅಯ್ಯೋ ನನ್ನ ಮಗಳು ರೀಲ್ಸ್ ಮಾಡ್ತಿದ್ದಾಳೆ, ಯಾವ್ದಾದ್ರು ಹುಡುಗರು ನೋಡ್ತಾರಾ, ಯಾವ್ದಾದ್ರು ಬೇರೆಯವ್ರು ಏನಾದ್ರು ಹೇಳ್ತಾರಾ, ಈ ಥರ ಸ್ವಲ್ಪ ಇರುತ್ತೆ. ನಿಮ್ಮ ಪೇರೆಂಟ್ಸ್ ಏನಾದ್ರು ಹೇಳಿದ್ರಾ ಈ ಥರ?
ಇಲ್ಲ, ಈ ವಿಷಯದಲ್ಲಿ ನಾನು ತುಂಬಾ ಲಕ್ಕಿ ಅಂತಲೇ ಹೇಳ್ಬೋದು.
ಹ್ಮ್.
ಯಾಕಂದರೆ ನಾನು ರೀಲ್ಸ್ ಮಾಡೋದ್ರಲ್ಲೇ ಆಗಿರ್ಬೋದು ಅಥವಾ ಆ್ಯಕ್ಟಿಂಗಲ್ಲೇ ಆಗಿರ್ಬೋದು, ಇದರಲ್ಲಿ ಕಂಪ್ಲೀಟ್ ನನ್ನ ತಂದೆ ತಾಯಿಯ ಸಪೋರ್ಟ್ ಇದೆ.
ಓಕೆ,
ಸೊ ಹಂಗಾಗಿ ಅವರೇ ಹೇಳ್ತಾರೆ, ಇನ್ನು ಈ ಥರ ಮಾಡು, ಆ ಥರ ಮಾಡು, ನಾವು ಬರ್ತೀವಿ, ನಮ್ಮನ್ನು ಸೇರಿಸ್ಕೊ ಅಂತ ಅವರೇ ಹೇಳ್ತಾರೆ.
ಅವ್ರ ಜೊತೆನೂ ಮಾಡಿದ್ದೀರಾ?
ಯಾ, ಹೌದು, ಮಾಡಿದ್ದೀನಿ.
ಯಾವ ಸಾಂಗಿಗೆ ಮಾಡಿದ್ದೀರಾ?
ನಮ್ಮ ತಂದೆ ಜೊತೆ ಮಾಡಿದ್ದೀನಿ, ಹಳೆ ಸಾಂಗ್ ಮಾಡಿದ್ದೀನಿ, ಲೈಕ್ ನಿನ್ನಂಥ ಅಪ್ಪ ಇಲ್ಲ, ಈ ಥರ ಸಾಂಗ್ಸ್ ಎಲ್ಲ ಮಾಡಿದ್ದೀನಿ.
ಹಾ. ಎಷ್ಟು ವ್ಯೂಸ್ ಆಗಿದೆ ನಿಮ್ದು ರೀಲ್ಸ್? ಯಾಕಂದ್ರೆ ನಾನ್ ನೋಡಿದಾಗ ನೀವು ಮಿಲಿಯನ್ ಮಿಲಿಯನ್ ವ್ಯೂಸ್ ಆಗಿತ್ತು.
ಹೌದು,
ಸೊ ಎಷ್ಟು ವ್ಯೂಸ್ ಆಗಿದೆ ನಿಮ್ಮ ರೀಲ್ಸ್ಗಳು?
ಆಲ್ಮೋಸ್ಟ್ ಫೋರ್ ಪಾಯಿಂಟ್ ಫೈವ್ ಮಿಲಿಯನ್ವರೆಗೂ ವ್ಯೂಸ್ ಆಗಿದೆ ಕೆಲವೊಂದು ರೀಲ್ಸ್.
ಹ್ಮ್. ಎಷ್ಟು ವಿಡಿಯೋ ಆ ಥರ ಮಿಲಿಯನ್ ವ್ಯೂಸ್ ಆಗಿದೆ ಅಂತ?
ಮಿಲಿಯನ್ ವ್ಯೂಸ್ ಅಂದರೆ ಫೋರ್ ಟು ಫೈವ್ ವಿಡಿಯೋಸ್ ಮೇಲೆ ಆಗಿದೆ, ಮಿಲಿಯನ್ ವ್ಯೂಸ್ ಆಗಿದೆ.
ಹ್ಮ್.